ಹಾಯ್ ಪ್ರೀತಮ್.
ಆಯ್ತು ಪ್ರಿಯಾ, ಯಾಕೆ ಇಷ್ಟು ಲೇಟು?
ಸುಮ್ಮನೆ ಸ್ವಲ್ಪ ಲೇಟ್ ಆಯಿತು.
ಏನ್ ಮಾಡ್ತಾ ಇದ್ಯಾ ಮನೇಲಿ?
ಇದ್ದೆ ಸುಮ್ಮನೆ.
ಹಾ?
ಯಾಕೆ ಬೇಜಾರಾಗಿಲ್ಲ?
ಯಾಕೆ ಬೇಜಾರಲ್ಲಿದ್ಯಾ? ಏನಾಯ್ತು?
ಏನೂ ಇಲ್ಲ ಬಿಡು.
ಪರವಾಗಿಲ್ಲ, ಹೇಳು ಏನಾಯ್ತು ಅಂತ.
ನಾನು ಏನೋ ಒಂದು ಹೇಳ್ತೀನಿ, ನೀನು ನಡ್ಸ್ಕೊಡೋಕ್ಕಾಗುತ್ತಾ?
ಯಾರ್ಯಾರಿಗೋ ಏನೇನೋ ಮಾಡ್ಬಿಟ್ಟಿದ್ದೀನಂತೆ, ಇದು ಒಂದಾಗ್ಲಿ ಹೇಳ್ಬಿಡು.
ನನ್ನ ಲೈಫಲ್ಲಿ ನಿಂಗೆ ಮರೆಯೋಕ್ಕಾಗುತ್ತಾ?
ಏನಂದೆ?
ನನ್ನ ನಿಮ್ಮ ಕೈಯಲ್ಲಿ ಮರೆಯೋಕ್ಕಾಗುತ್ತಾ ಅಂತ ಕೇಳಿದೆ.
ಯಾಕೆ, ಏನಾಯ್ತು? ಪ್ಲೀಸ್ ಹೇಳು.
ಏನೂ ಇಲ್ಲ ಕಣೋ, ನಾನು ಸೀರಿಯಸ್ ಆಗೇ ಹೇಳ್ತಾ ಇದ್ದೀನಿ. ನಮ್ಮ ಲೈಫಲ್ಲಿ ನಮಗೆ ನಾವು ಮಾತ್ರ, ಬೇರೆಯವ್ರು ಯಾರೂ ನಮ್ಮ ಜೊತೆ ಬರಲ್ಲ ಅನ್ನೋದು ನನಗೆ ಈ ಟೈಮಲ್ಲಿ ಗೊತ್ತಾಗಿದೆ ಅಷ್ಟೇ.
ಹಾಗಾದ್ರೆ ನೀನ್ ಇಷ್ಟು ದಿನ ನನ್ನ ಲವ್ ಮಾಡಿದ್ದು ನಾಟಕನಾ?
ಅಲ್ಲ ಕಣೋ, ನಮ್ಮ ಮನೇಲಿ ನನ್ನ ಹುಡುಗ ನೋಡಿದ್ದಾರೆ. ಅವನು ಸಾಫ್ಟ್ವೇರ್ ಇಂಜಿನಿಯರ್ ಗೊತ್ತೇನೋ? ಅವನ ಮದ್ವೆ ಆದ್ರೆ ನಾನು ಎಷ್ಟು ಚೆನ್ನಾಗಿರ್ತೀನಿ. ಅವನು ಕೋಟ್ಯಾಧೀಶ್ವರ ಗೊತ್ತೇನೋ?
ಬೇಡ ಕಣೆ, ಪ್ರಪಂಚದಲ್ಲಿ ಪ್ರೀತಿ ಮಾಡಿ ಸತ್ತಿರೋರು ಬೇಜಾನ್ ಜನ ಇದಾರೆ, ಆದ್ರೆ ನೀನು ಪ್ರೀತಿನೇ ಸಹಿಸ್ತಾ ಇದೀಯ. ಬೇಡ ಕಣೆ, ಪ್ಲೀಸ್.
ಏನ್ ಬೇಡ? ನಿನಗೇನೋ ಇದೆ, ನೀನ್ ಬಡವ, ನಿನ್ ಕೈಯಲ್ಲಿ ನನ್ನ ನೋಡ್ಕೊಳಕ್ಕಾಗುತ್ತಾ? ನನಗೆ ಎಷ್ಟು ಆಸೆ ಆಕಾಂಕ್ಷೆಗಳೆಲ್ಲ ಹೆಂಗಿದೆ, ಅದೇ ಸಾಫ್ಟ್ವೇರ್ ಹುಡ್ಗನ ಹತ್ರ ಏನೇನೆಲ್ಲ ಇದೆ ಗೊತ್ತಾ ನಿನ್ಗೆ? ಈ ಲವ್ವು ಗಿವ್ವು ಎಲ್ಲ ಮದ್ವೆಕ್ಕಿಂತ ಫಸ್ಟ್ ಮಾತ್ರ ಓಕೆ, ಮದ್ವೆ ಆದ್ಮೇಲೆ ಬೇಕಾಗಿರೋ ದುಡ್ಡು ಅದು ನಿನ್ನ ಹತ್ರ ಇಲ್ಲ.
ಬೇಡ ಕಣೆ, ಪ್ಲೀಸ್, ನನ್ ಬಿಟ್ಟು ಹೋಗ್ಬೇಡ್ವೆ. ನಿನ್ಗೋಸ್ಕರ ಮೊಬೈಲ್ ಕೊಡ್ತಿದ್ದೀನಿ, ಡ್ರೆಸ್ ಕೊಡ್ತಿದ್ದೀನಿ, ನೀನ್ ಎಷ್ಟು ಗಂಟೆಗಾದ್ರೂ ಮೆಸೇಜ್ ಮಾಡಿದ್ರು ರಿಪ್ಲೈ ಕೊಟ್ಟಿದ್ದೀನಿ. ಪ್ಲೀಸ್ ಕಣೆ, ಬಿಟ್ಟು ಹೋಗ್ಬೇಡ್ವೆ. ಅಕ್ಕ, ನೀನಾದ್ರೂ ಹೇಳಕ್ಕ ಅವಳನ್ನ ಬಿಟ್ಟು ಹೋಗ್ಬೇಡ ಅಂತ ನನ್ನ.
ಈ ಹುಡುಗಿರೆಲ್ಲ ಹಿಂಗೆ, ಈ ಹುಡುಗಿರೆಲ್ಲ ಹಿಂಗೆ.
ಅಣ್ಣ, ನೀನಾದ್ರೂ ಹೇಳೋಣ, ಅವಳನ್ನ ಬಿಟ್ಟು ಹೋಗ್ಬೇಡ ಅಂತ.
ಹೋದ ಹೋದ ಬುಲ್ಡು ಆಗ್ಬಿಟ್ಟೆ, ಮುಗೀತ್ ನೀನು.
ನೀನಾದ್ರೂ ಹೇಳೋಣ ಅವಳಿಗೆ,
2 ವರ್ಷದ ಹಿಂದೆ ಇದೇ ಡೈಲಾಗ್ ನನಗೆ ಹೇಳಿದ್ಲು, ಇವಾಗ ನಿನಗೆ ಹೇಳಿದ್ಲಾ?
ನೀನಾದ್ರೂ ಹೇಳೋಣ ಅವಳಿಗೆ.
ಮುಗೀತು ಬಕ್ರಾಗಳು.
ಇವನ್ ಬೇಕಿತ್ತ ಅವಳೆ ಇವಳಿಗೆ?
ಹುಡುಗಿರ್ ಜನ್ಮಕ್ಕೆ ಬೆಂಕಿ ಹಾಕ.
ಏ, ಒಬ್ಬರೇ ಮಾಡಿ, ನೀವೆಲ್ಲ ಹಿಂಗ್ ಮಾಡಕ್ಕಾಗತ್ತಾ?
ನಾನೆಲ್ಲಿ ಹೋಗೋಣ ಇವಳಿಗೆ? ಅವ್ನ್ ಬೇಕಿತ್ತ?
ಹೌದು ಹೌದು, ನಿನ್ ಹೆಸರೇನು ಹೇಳು? ನನ್ನ ಹೆಸರೇ ಮರ್ತ್ಬಿಟ್ಟಿದೀನಿ.
ಅಯ್ಯೋ
ಅರ್ಜುನ್, ಸಾಕ್ ಬಿಡು.
ಒಬ್ರ ಇಬ್ರ ಅಮ್ಮ, ನಿನಗೆ ಲಿಸ್ಟ್ಗಳು ಇಟ್ಕೊಂಡು ಓಡಾಡೋಲ್ಲ ನೀನು.
ಬೇಕಿತ್ತ ಅವಳಿಗೆ?
ಹೌದು ಕಣ, ನಾನು ಲೀಸ್ಟ್ ಇಟ್ಕೊಂತೀನಿ. ನಿಮ್ಮಂತ ತಿಪ್ಪೆಗಳಿಗೆ ಏನ್ ಗೊತ್ತು? ನಿಮ್ಗೆ ತಿನ್ನೋಕ್ ಗೊತ್ತಿಲ್ಲದಿದ್ರು ಪರವಾಗಿಲ್ಲ, ಪಕ್ಕದ ಹುಡುಗಿರ್ ಮಾತ್ರ ಸೆಟ್ ಹಾಕೊಂಡು ಮಾತ್ರ ಚೆನ್ನಾಗಿರ್ಬೇಕು ಅಲ್ವಾ?
ಬೇಕಿತ್ತ ಅವಳಿಗೆ?
ನಿನ್ ಲೈಫಲ್ಲಿ ನೀನ್ ಚೆನ್ನಾಗಿರು, ಅವಾಗ ನಿನ್ ಲೈಫಲ್ಲಿ ನಿಂಗ್ ಬೇಕಾಗಿರೋ ತರ ಹುಡುಗಿರ್ ಸಿಗ್ತಾರೆ.
ಇದೇ ತರ ಎಷ್ಟ್ ಜನ ಹುಡುಗಿರ್ನ ಮಾತಾಡೋಣ.
ಏನ್ ಡೈಲಾಗ್ ಹೊಡಿತೀಯ? ಸಾಕ್ ಬಿಡೆ, ನಿನಗೆಲ್ಲ ಇವಾಗ ಗೊತ್ತಾಗಲ್ಲ. ಮದ್ವೆ ಆದ್ಮೇಲೆ ನಿನ್ ಸಾಫ್ಟ್ವೇರ್ ಗಂಡ ಡೈವರ್ಸ್ ಸರ್ಟಿಫಿಕೇಟ್ ತಂದ್ ಕೈಯಲ್ಲಿ ಇರ್ತಾನ ನೋಡು, ಅವಾಗ ಗೊತ್ತಾಗುತ್ತೆ ಲವ್ ಅಂದ್ರೆ ಏನು ಅಂತ.
ಆ ಟೈಮ್ವರೆಗೂ ನಾನು ಕಾಯ್ತೀನಿ. ನಿಂಗೆ ನಿನ್ ತಂಗಿ ಇದೇ ಸ್ಥಾನದಲ್ಲಿ ಇದ್ದಿದ್ರೆ ನೀನ್ ಕೊಟ್ಟು ಮದ್ವೆ ಮಾಡ್ತಿದ್ದ ಇಲ್ಲ ಅಲ್ವಾ? ನೀನು ನಿನ್ ತಂಗಿಗೆ ಯಾವ ತರ ಯೋಚನೆ ಮಾಡ್ತೀಯೋ ಅದೇ ತರ ನಮ್ಮಲ್ಲಿ ಯೋಚನೆ ಮಾಡಿದಾರೆ ಅಷ್ಟೇ.
ಕೈ ಕೊಡಕ್ ಒಂದ್ ಕಾರಣ ಹೇಳ್ತೀರಾ ಬಿಡಿ ನೀವು.
ಏ ಹೋಗ್ರಲ್ಲ ಲೋಪರ್ಸ್.
ಬಿಡೋ ಗುರು, ತಲೆ ಮೇಲೆ ಕರ್ಚೀಫ್ ಹಾಕೊಂಡ್ ಓಡಾಡ್ತೀಯ ಬಿಡು.
ಈ ಕಡೆ ಬಸ್.
ನನ್ಗೋಸ್ಕರ ಒಂದ್ ಕೆಲಸ ಮಾಡ್ತೀಯಾ? ನೀನ್ ಕುಡಿಯೋದ್ ಬಿಟ್ಬಿಡ್ತೀಯಾ ಪ್ಲೀಸ್?
ಸ್ನೇಹಕ್ಕೋಸ್ಕರ.
ಕುಡ್ದಿದ್ಯಾ?
ಇಲ್ಲ, ಕುಣಿತಿದ್ದೀನಿ.
ಏನೋ ಮಗ, ಏನಿದು ಲವ್ ಏನು ಅಂತ ಗೊತ್ತಾಯ್ತಾ ಈಗಾದ್ರೂ? ಯೋಚನೆ ಮಾಡು, ಲೈಫ್ ಹಿಂದೆ ಹೋಗ್ರಿ, ಗುರಿ ಮುಟ್ರಿ, ಅವಾಗ ಇಂಥವ್ರೇನು ಸಾವಿರ ಜನ ನಿಮ್ ಹಿಂದೆ ಬೀಳ್ತಾರೆ. ಯೋಚನೆ ಮಾಡ್ರು.
ಏನ್ ಡೈಲಾಗ್ ಹೊಡೆದ್ಬಿಟ್ಟೆ ಗುರು ನೀನು. ನಮ್ಮ ಅಪ್ಪ ಅಮ್ಮ ನನಗೆ ಚೇಂಜ್ ಮಾಡಕ್ ಟ್ರೈ ಮಾಡಿರ್ಲಿಲ್ಲ, ಎಣ್ಣೆ ಹೊಡೆದಿ ಕಿಕ್ಕೆಲ್ಲ ಇಳ್ದೋಯ್ತು. ಸಕ್ಕತ್ತಾಗಿ ಹೊಡೆದೆ ಬಿಡು ಗುರು ನಿನ್ ಡೈಲಾಗ್.
ಇಬ್ರು ಗೆಳೆಯರಾಗ್ಬಿಡೋಣ, ಸ್ನೇಹನೇ ದೊಡ್ಡದು ಪ್ರೀತಿಗಿಂತ.
ಅರ್ಥ ಮಾಡ್ಕೊ.
ಓ ಗೆಳೆಯ,
ಜೀವದ ಗೆಳೆಯ,
ನಿಂಗೆ ಕೋಪ
ಕೆಟ್ಟಾನೆ ಕೋಪ ಕಣೋ,
ಪಾಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ
ಒಂದು ಕೈ ದೋಸ್ತಿ
ಜಾಸ್ತಿ ಕಣೋ.
ಕಣೋ.
ಕುಚಿಕು ಕುಚಿಕು ಕುಚಿಕು, ನಾವು ಚಟಿ ದೋಸ್ತಿ ಕಣೋ.
ಕುಚಿಕು ಕುಚಿಕು ಚಡ್ಡಿ ದೋಸ್ತು ಕಣ ಕುಚಿಕು.
ಪ್ಯಾಂಟ್ ಹಾಕಿದ್ರಲ್ಲ.